ಇಲ್ಲಿವರೆಗೆ ಯಾಕೆ ಮುಸುಕುದಾರಿಯಾಗಿ ಮಾತಾಡ್ತಿದ್ದೆ ಗೊತ್ತಾ? ಅಲ್ಲಿ ನಡೆದಿರೋ ಘಟನೆ ಸತ್ಯ ಘಟನೆ ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ನಾನು ನೋಡಿದ್ದನ್ನು ನಿನ್ನ ಮುಂದೆ ನಿನ್ನನ್ನು ಸಮರ್ಥಿಸ್ಕೊಳ್ಬೇಕಾಗಿಲ್ಲ. ನಾನು ಆ ಒಂದು ಕಡೆಯಿಂದ ನಾನು ಮುಸುಕುದಾರಿಯಾಗಿ ಆ ವಿಷಯಕ್ಕೆ ಅಷ್ಟೇ ಮೀಸಲಾಗಿ ಮಾತಾಡ್ತಿದ್ದೆ. ಈಗ ಎಲ್ಲ ವಿಷಯಕ್ಕೂ ಓಪನ್ ಅಪ್, ಯಾವುದು ಮುಚ್ಚುಮರೆ ಇಲ್ಲ. ನಾನು ಈ ಮೂಲಕ ಹೇಳೋದೇನೆಂದರೆ, ನೋಡಿ, ನಾನೊಂದು ಮಹಿಳೆ, ನನ್ನ ಕಾಲ ಮೇಲೆ ನಾನು ನಿಂತಿರೋದನ್ನು ನೋಡಿ ಸಹಿಸಲಾರ್ದಂತಹ ಒಬ್ಬ ಕಿಡಿಗೇಡಿ ಶಿವಕೆಂಪಯ್ಯ ಅನ್ನೋನು, ಲೇ ಮುಟ್ಟಾಳ ಶಿವಕೆಂಪ, ನಿನಗೆ ಹೇಳ್ತಾ ಇದ್ದೀನಿ ಈ ಮುಖಾಂತರ, ನೀನು ನಿನಗೆ ಹಲವಾರು ಜನ ಸಹಾಯ ಮಾಡಿದ್ದಾರೆ, ನೀನು ಓದಲಿಕ್ಕೆ, ನಿನಗೆ ಕೆಲಸ ಕೊಡಿಸ್ಲಿಕ್ಕೆ ದುಡ್ಡು ಖರ್ಚು ಮಾಡಿದ್ದಾರೆ. ಬಟ್ ನನಗೇನು ಗೊತ್ತಾ, ಕಂಡವ್ರ ಮನೆ ಜೀತಕ್ಕೆ ಬಿಟ್ಟಿದ್ರಲ್ಲ, ಗೊತ್ತಾಯ್ತಾ? ಗೊತ್ತಲೇನೆ ಗೊತ್ತೇನಿಲ್ಲ ನಿನಗೆ? ಆಯಿತು, ಶ್ರೀರಂಗಪಟ್ಟಣದಲ್ಲಿ ನಾವು ಓದೋಕ್ಕೆ ಸಿದ್ದೇಗೌಡರು ಮಾಸ್ಟ್ರು ನನ್ನನ್ನು ಸ್ಕೂಲ್ಗೆ ಕರ್ಕೊಂಡು, ನೀನು ಸ್ಕೂಲ್ಗೆ ಕರ್ಕೊಂಡು ಸೇರಿಸಿದ್ದ, ನೀನೇನಾದರೂ ನಮ್ಗೆ ಹೆಲ್ಪ್ ಮಾಡಿದೀಯಾ? ಯಾ ನನಗೊಬ್ಳಿಗೆ ಅಲ್ಲ, ನಿನ್ನ ಜೊತೆಲಿ ಹುಟ್ಟಿದವ್ರು ತಂಗೀರು ಎಷ್ಟು ಜನ, ಅವ್ರ ಹೆಸರೆಲ್ಲ ಗೊತ್ತಾ ನಿನಗೆ? ಗೊತ್ತೇನೋ ಮೂರ್ಖ, ನಾನು ಯಾವ ಸ್ಕೂಲ್ನಲ್ಲಿ ಓದಿದ್ದೀನಿ ಅಂತ ಗೊತ್ತಾ ನಿನಗೆ? ಏನೋ ನಿನ್ನ ತಂಗಿಯನ್ನು ಒಂದು ಇದೇ ನಿನಗೆ ಗೊತ್ತಿಲ್ಲ, ನೀನು ಹೆಂಗೋ ನನ್ನ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀಯ ರೋಡಲ್ಲಿ ನಿಂತ್ಕೊಂಡು ಮುಟ್ಟಾಳ. ಏಯ್, ನಿನಗೆ ಇನ್ನೂ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಮಾತಾಡಬೇಕು ಅನಿಸುತ್ತೆ. ಇಲ್ಲಿವರೆಗೂ ನಾನು ಯಾಕೆ ಬಾಯಿ ಮುಚ್ಕೊಂಡಿದ್ದೆ ಗೊತ್ತಾ ನಿನಗೆ? ಎರಡು ಪುಟ್ಟ ಮಕ್ಕಳನ್ನ ಕಟ್ಕೊಂಡು ನಾನು ಬೀದಿಲಿ ನಿಂತ್ಕೋಬಾರ್ದು ಅಂತ ಭಾಳ ಸಹಿಸ್ಕೊಂಡಿದ್ದೀನಿ ಇಲ್ಲಿವರೆಗೆ, ಇನ್ನೂ ಸಹಿಸ್ಕೊಳ್ಳಲ್ಲ ಕಣ ನಾನು. ಏ ಮುಟ್ಟಾಳ, ನೀನು ನಿಜ ಹೇಳ್ತೀನಿ, ಕೆಟ್ಟದಾಗಿ ಹೇಳ್ಬೇಕಾಯ್ತದೆ, ನಾನು ಹೇಳಲ್ಲ ಮಾತನ್ನ, ಗೊತ್ತಾಯ್ತಾ? ನೀನು ನಾನು ಜೈಲ್ಗೆ ಹೋಗಿದ್ದು ಬಂದಿದ್ದೀನಿ ಅಂತ ಹೇಳ್ದಲ್ಲ, ಒಂದಲ್ಲ ಎರಡು ಸಾರಿ ಜೈಲ್ಗೆ ಹೋಗಿದ್ದು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀಯ. ಆ ಪುರಾವೆಗಳನ್ನು ಸಾಕ್ಷಿಗಳನ್ನು ತಂದಿಡಲೇ ರಾಸ್ಕಲ್, ನಾನು ಮುಂದೆ ತಗೊಬ, ನಿನಗೆ ತಾಕತ್ತಿದ್ರೆ ನನ್ನ ಮನೆ ಹತ್ರ ಬಂದು ಮಾತಾಡು, ಅದಾಯ್ತಾ? ನಾನು ಮುಂದೆ ಬಂದು ಫೇಸ್ ಟು ಫೇಸು ನನ್ನನ್ನು ಫೇಸ್ ಮಾಡು ಮಾಡೋ, ನಾಚಿಕೆ ಆಗಲ್ಲ ನಿನಗೆ? ಏಯ್, ನಿನ್ನ ಜೊತೆ ಹುಟ್ಟಿರೋ ಅಕ್ಕ ತಂಗಿರು ಎಷ್ಟು ಜನ ಅಂತ ಗೊತ್ತಾನೆ ನಿನಗೆ? ಗೊತ್ತಾ? ಯಾರಿಗೇನು ಮಾಡಿದ್ಯಾ? ನನ್ನ ಅಕ್ಕನವಳು, ಅವಳು ಬ ದಡ್ಡಿ ಇರ್ಬೋದು, ಅವಳಿಗೆ ಮದುವೆ ಮಾಡಿದ್ದು ನನ್ನ ದೊಡ್ಡಪ್ಪ ಲಿಂಗೇಗೌಡ ಅನ್ನೋರು, ಅವರು ದೊಡ್ಡ ಲಿಂಗೇಗೌಡ ಅಂತ, ನನ್ನ ತಂದೆ ಚಿಕ್ಕ ಲಿಂಗೇಗೌಡ ಅಂತ. ನೀನು ಏನೋ ಮಾಡಿದ್ಯೆ, ನಿನಗೋಸ್ಕರ ಎಲ್ಲ ಇಡೀ ಫ್ಯಾಮಿಲಿಯವರೆಲ್ಲ ನಿನಗೋಸ್ಕರ ಮಾಡಿದ್ದಾರೆ. ನೀನು ನನ್ನ ಸಣ್ಣ ವಯಸ್ಸಲ್ಲಿ ಎಲ್ಲೋ ಗದ್ದೆ ಕರ್ಕೊಂಡೋಗಿ ಹುಲ್ಲು ಕೂದು ಕೂದು ನನ್ನ ತಲೆ ಮೇಲೆ ಒರೆಸಿ ನೈಟ್ ಆದಮೇಲೆ ಮಾರಕ್ಕೆ ಬಿಡ್ತಿದ್ದಲ್ಲ ಮಾರ್ಕೆಟಲ್ಲಿ, ಆ ದುಡ್ಡನ್ನೆಲ್ಲ ಏನು ಮಾಡ್ತಿದ್ದೆ ನೀನು ರಾಸ್ಕಲ್? ಆ ವಯಸ್ಸಲ್ಲೇ ಇಸ್ಪೀಟ್ ಆಡ್ತಿದ್ದೆ ನೀನು, ಗೋಲಿ ಆಡ್ತಿದ್ದೆ. ನನ್ನನ್ನು ಯಾವ ರೀತಿ ಉಪಯೋಗಿಸ್ಕೊಂಡೆ ನೀನು? ನಾಚಿಕೆ ಆಗಲ್ಲ ನಿನಗೆ? ಅದಾಯಿತು. ಸಿದ್ದೇಗೌಡರು ಮಾಸ್ಟ್ರು ನನ್ನನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಸೇರಿಸಿದ್ರು ಗೊತ್ತಾ? ಜವರೇಗೌಡ್ರ ಮನೇಲಿ ಮೇಲ್ಗಡೆ ಬಾಡಿಗೆಗಿದ್ರಲ್ಲ ಅವರು, ಅಲ್ಲಿ ಮೂರನೇ ತರಗತಿವರೆಗೆ ನಾನು ಓದಿದ ಮೇಲೆ ನೀನು ನಿನ್ನ ಯೋಗ್ಯತೆಗೆ ನನ್ನಪ್ಪ ನನಗೆ ಯೂನಿಫಾರ್ಮ್ಗೆ ಅಂತ ಮನೇಲಿದ್ದ ಹಂಡೆನ ಅಡ ಇಟ್ಟು ನಾನು ನಿನ್ನ ಕೈಗೆ ದುಡ್ಡು ಕೊಟ್ರಲ್ಲ, ನೀನು ಎಲ್ಲಿಗೆ ಹೋದೆ ಹೇಳವತ್ತು ನಾ ದುಡ್ಡು ತಗೊಂಡು? ಏಯ್, ನನ್ನ ಎಜುಕೇಷನ್ ತಲೆ ಮೇಲೆ ಕಲ್ಲು ಹಾಕ್ತವ್ರೆ ಯಾರೋ ರಾಸ್ಕಲ್, ನೀನು ಬೀದಿ ನಿಂತ್ಕೊಂಡು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀಯಾ?
ಇದು ಇಲ್ಲಿವರೆಗೂ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಯಾಕೆ ಗೊತ್ತಾ? ನಾನೊಂದು ಹೆಣ್ಣು, ನಿನಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಇಬ್ಬರು ಗಂಡು ಮಕ್ಕಳನ್ನ ಬಿಟ್ಬಿಟ್ಟು ಬಂದೆ. ನೀನು ಮೊದಲನೇ ಹೆಂಡ್ತಿ ಹೆಂಗೋ ಸತ್ಲು. ಏಯ್ ಅದಾಯಿತು, ನಿನ್ನ ಜೊತೇಲಿ ಇದ್ದಾಳಲ್ಲ ಮಂಗಳ, ಮಂಗಳ ಗೌರಿ ಅಂತ ಕೂನೂರವಳು, ಅವಳು ಯಾರು? ಅವಳಿಂದ ಏನೇನಾಯಿತು ಅದು ಗೊತ್ತಾ ನಿನಗೆ? ಅದು ಗೊತ್ತಿಲ್ವ ನಿನಗೆ? ಅದಾಯಿತು. ನನ್ನ ತಂಗಿ ನಾಗು ಹೇಗೆ ಸತ್ಲು ಅದಾಯಿತು. ನನ್ನ ದೊಡ್ಡಮ್ಮ, ನನ್ನ ದೊಡ್ಡಪ್ಪ ನಾಗೇಗೌಡ, ಶಿವಲಿಂಗಮ್ಮ ಕೋರ್ಮಂಗ್ಲದಲ್ಲಿ ಅವ್ರು ಹೆಂಗೆ ಸತ್ರು ಅದೆಲ್ಲ ಡೀಟೇಲ್ಸ್ ಹೇಳ ನಾನು ಹೇಳ್ತೀನಿ ಕಣೋ. ಮುಂದೆ ಇದೆ ನಿನಗೆ ಮಾರಿ ಹಬ್ಬ ರಾಸ್ಕಲ್. ನನ್ನನ್ನು ಜೈಲ್ಗೆ ಹೋಗಿದ್ದು ಬಂದ್ಲು ಬಂದಿದ್ದಾಳೆ ಅವಳು ಒಂದು ಸಾರಿ ಅಲ್ಲ ಎರಡು ಸಾರಿ. ಅವಳಿಗೆ ಎರಡು ಹೆಸರಿದೆ, ಅವಳ ಹೆಸರು ಪಾರ್ವತಿ ಅಂತ, ಚಿಕ್ಕ ಕೆಂಪಮ್ಮ ಅಲ್ಲ ಅಂತ. ನಿನ್ನ ಯೋಗ್ಯತೆಗೆ ಅಕ್ಕ ತಂಗಿರ ಹೆಸರು ತಿಳ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ನಿನಗೆ. ನಾನು ಯಾವ ಸ್ಕೂಲಲ್ಲಿ ಓದೆ, ಎಲ್ಲಿ ಓದಿದ್ದೆ, ನಾನು ಜೈಲಿಂದ ಬಂದು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಸ್ತ್ರೀ ಸೇವಾನಿಕೇತನಕ್ಕೆ ಬಿಟ್ಕೊಡಿ ಅಂತೇಳಿ ನಾನು ಕರಸ್ಪಾಂಡೆನ್ಸಲ್ಲಿ ಮಾಡಿದ್ದೆ. ಇದೆಲ್ಲ ಹೆಂಗ್ಲ ಗೊತ್ತು ನಿನಗೆ? ಏಯ್, ನಿನ್ನ ಜೊತೆಗೆ ಹದಿನೇಳು ವರ್ಷ ನೀನು ಇಟ್ಕೊಂಡಿದ್ದ, ಯಾವ ಪಂಜರದಲ್ಲಿ ಕೂಡಾಕಿದ್ದೆ ನೀನು? ಒಂದಿನ ನಿನ್ನ ಕೈಯಿಂದ ಒಂದು ದಿನದ ಕೂಳು ಕೊಟ್ಟಿದ್ಯೇನೋ ನನಗೆ? ನಿನಗೋಸ್ಕರ ನನ್ನ ಅಪ್ಪ ಅಮ್ಮ ನಾನು ಎಲ್ಲ ನಾ ನಾನು ಏನು ಮಾಡ್ತಿದ್ದೆ ಹೇಳು? ನೀನು ಸ್ಕೂಲಿಂದ ಬಂದ ತಕ್ಷಣ ಅಲ್ಲೆಲ್ಲ ಆ ಸರೌಂಡಿಂಗ್ ಶ್ರೀರಂಗಪಟ್ಟಣದಲ್ಲಿ ಆ ಸರೌಂಡಿಂಗ್ ಇರೋರ ಮನೆಯಲ್ಲೆಲ್ಲ ಬಟ್ಲು ಹೊತ್ಕೊಂಡು ಹೋಗಿ ಹೊತ್ಕೊಂಡೋಗಿ ಸಾಂಬಾರು ತಂದಾಕಿ ನಿನ್ಗೆ ಊಟ ಹಾಕಿದ್ದೀನಲ್ಲ, ಸಗಣಿ ಹೊತ್ಕೊಂಡು ಬಂದು ಬೆರಣಿ ತಟ್ಟಿ ನಾನು ನಿನ್ನ ಹಾಕೊಳ್ಳೋ ಬಟ್ಟೆನ ಬೆರಣಿ ಮಾರಿ ಐರನ್ ಮಾಡಿಸ್ಕೊಂಡು ಬಂದು ಕೊಡ್ತಿದ್ದೆ. ನೀನು ಸ್ನಾನ ಮಾಡುವಾಗ ಕಬ್ಬಿನ ತರಗು ಉರಿಸಿ ನಿನಗೆ ನೀರು ಕಾಯಿಸ್ಕೊಡ್ತಿದ್ದೆ. ಎಷ್ಟು ವಯಸ್ಸು ಅವಾಗ ನನಗೆ? ಏಯ್, ಕೇವಲ ಆರೇಳು ವರ್ಷ, ಆರೇಳು ವರ್ಷದ ಹೆಣ್ಮಗು ನಾನು. ಇಷ್ಟೆಲ್ಲ ಕೆಲಸ ನಾನು ಮಾಡಿರೋಳಂದ ಮೇಲೆ ನೀನು ನಿನ್ನ ಸೇವೆ ಮಾಡಿಸ್ಕೊಂಡು ನೀನು ಒಂದೇ ಒಂದು ದಿವಸ ಆದರೂ ಋಣ ತೀರಿಸ್ಕೊಂಡಿದ್ದೀನಿ ರಾಸ್ಕಲ್. ಅಷ್ಟೇನು ತೀರ್ಸ್ಕೊಳಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ. ನನ್ನ ಗಂಡ ನನ್ನ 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 ನಾನು ಕೇರಳಕ್ಕೆ ಓಡಾಡ್ತೀನಿ, ನಾನು ಎಂಥದ್ದು ಎಲ್ಲೆಲ್ಲಿಗೂ ಓಡಾಡ್ತೀನಿ ಕಣೋ, ನಾನು ಬೇಕಾದಷ್ಟು ಕಡೆ ಓಡಾಡ್ತೀನಿ. ಫ್ರೀಡಮ್ ನನಗೆ. ನನ್ನ ನನ್ನ ಒಂದು ಎಂಥದ್ದು ಮರ್ಯಾದೆ ಬಗ್ಗೆ, ನನ್ನ ಒಂದು ಕೆಟ್ಟ ಗುಣದ ಬಗ್ಗೆ ನನ್ನ ನೋಡಿದವ್ರು ಅಬ್ಸರ್ವ್ ಮಾಡ್ತಾರೆ. ನಿನಗೆ ಯಾಕೋ ಬೇಕು ಅದೆಲ್ಲ, ನೀನು ಯಾವನು, ನೀನು ಅಣ್ಣ ಅನ್ನಿಸ್ಕೊಂಡಿದ್ಯಾ, ಥೂ ನಾಚಿಕೆ ಆಗುತ್ತೆ ಕಣ. ಶ್ರೀರಂಗಪಟ್ಟಣದಲ್ಲಿ ಮುದ್ಲಕಣ್ಣನ ಮನೆಯವರು, ರಾಜಕ್ಕ ಮುದ್ಲಕಣ್ಣನ ಮನೆಯವರು ನಿನ್ನೆ ಒಂದುವರೆ ದಿನ ಯಾಕೋ ಕೂಡಾಕೊಂಡಿದ್ರು, ಒಂದು ನೈಟು ಒಂದು ಡೇ ಕೂಡಾಕೊಂಡು ನಿನ್ಗೆ ಚಪ್ಪಲಿ ಹೊಡೆದ್ರ, ಪೊರ್ಕೆಲಿ ಹೊಡೆದ್ರ? ಅಲ್ಲಿಂದ ಬಂದ್ಬಿಟ್ಟು ನನ್ನ ತಂದೆನ ಕಾಲು ಕಟ್ಟಿದ್ದೇನಕ್ಕೆ ಅವರು? ನಿಂಗಣ್ಣ ನಿಮ್ಮ ದಮ್ಮಯ್ಯ ಅಂತೀನಿ ನೋಡಪ್ಪ, ನಿಮ್ಮ ಮೇಲೆ ಯಾವುದೇ ನಮಗೆ ಬೇಜಾರಿಲ್ಲ, ನಿನ್ನ ಮಗ ನಮ್ಮ ಇದನ್ನು ಹಾಳು ಮಾಡ್ತಾ ಇದ್ದಾನೆ, ನನ್ನ ಮಗಳ ಭವಿಷ್ಯ ಹಾಳು ಮಾಡ್ತಾನೆ, ನೀವು ಊರು ಬಿಟ್ಟು ಹೊಟ್ಟೋಗ್ರಿ ಅಂತ ಅವ್ರು ಕಾಲು ಕಟ್ಕೊಂಡ್ರಲ್ಲ, ನನ್ನ ಭವಿಷ್ಯ ಅಲ್ಲಿಂದ ಹಾಳಾಗಿದ್ದು. ಏಯ್ ಲುಚ್ಚ ಲಫಂಗ ಲೋಫರ್, ನೀನು ಇಷ್ಟು ದಿವಸ ನಾನು ಮಾತಾಡದೆ ಬಾಯಿ ಮುಚ್ಕೊಂಡಿದ್ದೀನಿ, ನೀನು ಕೊಟ್ಟ ಶಿಕ್ಷೆ ಎಲ್ಲ ನೀನು ಪೊಲೀಸ್ ಡ್ರೆಸ್ ಹಾಕೊಬಿಟ್ಟು ನಿನಗೇನು ಬೇಕು ಎಲ್ಲ ರೀತಿಲೂ ನನಗೆ ಶಿಕ್ಷೆ ಕೊಟ್ಟೆ. ಬಟ್ ಅದನ್ನೆಲ್ಲ ಸಹಿಸ್ಕೊಂಡು ನಾನು ಇಷ್ಟು ಮುಂದುವರೆದಿದ್ದೀನಿ ಅಂತ ನನ್ನ ಮಕ್ಕಳನ್ನೇ ನನ್ನ ಮೇಲೆ ಎತ್ಕಟ್ಟೆ. ನನ್ನ ಮಕ್ಕಳ ಮೇಲೆ ಏನೇನಂತ ಏನೇನೆಲ್ಲ ಹೇಳಿದೆ ಎಲ್ಲ ಗೊತ್ತಾಯಿತು ನನಗೆ ವಿಚಾರ ಕಾಣೋ. ಆದರೆ ಅವರು ಅವಿವೇಕಗಳು, ಅವ್ರು ಹುಟ್ಟಿದ ಮೇಲಿಂದ ಈಚೆ ಬರೋದು ಏನು ಅಲ್ಲದೆ ಅಂತ ನನ್ನನ್ನು ಕ್ವಶನ್ ಮಾಡೋದಿಲ್ಲ, ಹಿಡ್ದಿಲ್ಲ. ಅವ್ರು ಚೆನ್ನಾಗಿರಲಿ, ಎಲ್ಲಾದರೂ ಇರಲಿ, ಬೇಕಾಗಿಲ್ಲ ನನಗೆ, ಯಾರೂ ಬೇಕಾಗಿಲ್ಲ ಕಣೋ. ನನ್ನ ಕರ್ತವ್ಯ ಏನಿದೆ ಅದು ಅದನ್ನು ನಾನು ಮಾಡ್ತೀನಿ. ಯಾಕೆ ಗೊತ್ತಾ? ಅದು ನನ್ನ ನಿಯತ್ತು, ನನಗೆ ಜಗತ್ತು ಕಲಿಸಿರೋ ಪಾಠ ಮತ್ತು ನನ್ನ ಕರ್ತವ್ಯ. ನಿನ್ನ ಕರ್ತವ್ಯ ನೀನು ಮುಗಿಸಿದೆಯೇನೋ ಮುಟ್ಟಾಳ, ಏಯ್, ನೀನು ಬಟ್ಟೆ ಒಗೆದು ಐರನ್ ಮಾಡಿ ನೀನು ಕೊಟ್ಟಿದ್ದಾನೆ, ನಿನ್ನ ಋಣ ತೀರಿಸ್ಕೊಂಡಿದ್ಯಾ? ಒಂದೇ ಒಂದು ದಿನ ನಿನ್ನ ಮನೇಲಿ ನನ್ನ ಎಳೆ ಎರಡು ಎರಡು ಹೆಣ್ಮಕ್ಳು ನಾನು ಬಂದಾಗ ಒಂದಗಳು ಅನ್ನ ನನ್ನ ಮಗುಗೆ ತಿನ್ನಿಸ್ತದ ಕೇಳಿ ಕೆಳಗೆ ಚೆಲ್ಲೋದ್ಗಿದ್ದು ಏನಂದೆ, ಏನಂತ ಹೇಳ್ದೆ? ನಿಮ್ಮ ಅಪ್ಪ ಇಲ್ಲಿ ಎಸ್ಟೇಟ್ ತೆಗ್ದುಬಿಟ್ಟಿದ್ದಾನ, ಇನ್ಯಾವನಾರ ಬಂದು ನಮ್ಗೆ ಏನಾರು ಇಲ್ಲಿ ತೆಗೆದು ಕೊಟ್ಟಿದ್ದಾನ, ಬಂಗ್ಲೆಗಳು ಕೊಟ್ಟು ಕೊಟ್ಟಿದ್ದಾನ ಅಂತ ಎಲ್ಲ ಕೇಳ್ದಲ್ಲ ಮುಟ್ಟಾಳ. ನೀನೊಬ್ಬ ಅಣ್ಣನ, ನಿನ್ನ ಮನೆ ಅನ್ನ ಯಾವತ್ತು ತಿಂದಿದ್ದೀನಿ ನಾನು? ನಿನ್ನ ಋಣ ಏನಿದೆ ನನ್ನ ಮೇಲೆ? ನೀನು ನನ್ನ ಬಗ್ಗೆ ಮಾತಾಡೋ ಹಕ್ಕು ನಿನಗೇನಿದೆ? ಏಯ್, ನಾನು ಜೈಲಲ್ಲಿದ್ದೆ ಅಂತ ನೀನು ಕಡಾ ಖಂಡಿತವಾಗ ಅಲ್ಲಿ ಸಾರದಲ್ಲ ಮುಟ್ಟಾಳ. ನಿನ್ನ ಹಿಸ್ಟ್ರಿ ಏನಿದೆ ಎಲ್ಲ ತೆಗಿತೀನಿ ಕಣೋ ಈಚೆಗೆ. ಮೊದ್ಲಂಕಣ ಆ ಹುಡುಗಿ ಹೆಸರೆತ್ತೋದು ಬೇಡ ನಾನು, ಪಾಪ ಆ ಹುಡುಗಿ ಭವಿಷ್ಯ ಹಾಳಾಗೋದು ಬೇಡ, ಅವಳೆಲ್ಲೋ ಇದ್ದಾಳೆ, ಅವಳು ಗಂಡನ ಜೊತೆಲಿ ಇದ್ದಾಳೆ. ಅಂಥದ್ದು ಎಷ್ಟು ನೀನು ಅಸಭ್ಯವಾದ ವರ್ತನೆ ನೀನು ಮಾಡಿಲ್ಲ, ನಾನು ಮಾಡಿದ್ದೀನ? ತೋರಿಸೋ ಸಾಕ್ಷಿ ಸಮೇತ. ಏ ಮುಟ್ಟಾಳ, ಎರಡು ಮಕ್ಕಳನ್ನ ನಾನು ಕಟ್ಕೊಂಡು ಬೆಂಗಳೂರಿಗೆ ಹೋಗಿ ಎಲ್ಲೆಲ್ಲಿ ನಾನು ವ್ಯಾಸಂಗ ಮಾಡಿದ್ದೀನಿ, ಎಲ್ಲೆಲ್ಲಿ ನನ್ನ ಮಕ್ಕಳನ್ನ ಇರಿಸಿದ್ದೀನಿ, ನನ್ನನ್ನು ನಾನು S S L C pass ಮಾಡುವಾಗ ಯಾವ ಜೈಲಲ್ಲಿದ್ದೀನಿ ಅನ್ನೋದನ್ನು ನನಗೆ ಯಾರು ಪೊಲೀಸರ ಮುಖಾಂತರ ಕರ್ಕೋಬೇಕಲ್ಲ, ಕೋರ್ಟ್ ಮುಖಾಂತರ ಅದನ್ನು ಆರ್ಡ್ರ್ ಬ ಆರ್ಡ್ರ್ ಬಂದಿರಬೇಕಲ್ಲ, ಯಾವ ಜೈಲಲ್ಲಿದ್ದೆ ಅಂತ ಗೊತ್ತಿರಬೇಕಲ್ಲ, ಅದನ್ನೆಲ್ಲ ಸಬ್ಮಿಟ್ ಮಾಡಬೇಕು ನೀನು ರಾಸ್ಕಲ್. ಏಯ್, ನಿನ್ನನ್ನು ಕೆಟ್ಟ ಕೆಟ್ಟದಾಗಿ ಇನ್ನೂ ಮಾತಾಡಬೇಕು ಅನ್ನಿಸ್ತಾ ಇದೆ, ಆದರೆ ನಾನು ಇಲ್ಲಿ ಸಭ್ಯರಿರೋದ್ರಿಂದ ನಾನು ಮಾತಾಡಲ್ಲ ಅದನ್ನೆಲ್ಲ. ನಾನು ಒಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ, ನಿನಗೆ ನಾಚಿಕೆ ಆಗಬೇಕು. ಗಂಡಸ ನೀನು, ನೀನು ಗಂಡಸೇನೋ? ಏಯ್, ಹೆಣ್ಣುಗಳ ಹಿಂದೆ ಓಡಾಡಿ ಓಡಾಡಿ ಕಚ್ಚೆ ಏರ್ಕ ನೀನು. ಅದಕ್ಕೋಸ್ಕರ ನೀನು ಎಲ್ಲ ಬಲಿಪಶು ಮಾಡಿಬಿಟ್ಟೆ, ಎಲ್ಲರನ್ನೂ ಒಂದಲ್ಲ ನಿನ್ನ ಕುಟುಂಬ ಹಾಳು ಮಾಡಿರೋದು. ನೀನು ಇಷ್ಟೆಲ್ಲ ಹಾಳು ಮಾಡಿ ನಾನು ಹೇಗೋ ಹೆಂಗೋ ಬದುಕ್ಬಿಟ್ಟೆ, ನನ್ನ ಮಕ್ಕಳನ್ನ ನಾನು ಮುಂದುವರಿಸ್ಬಿಟ್ಟೆ, ನನ್ನ ಮಕ್ಕಳನ್ನ ಒಂದು ಒಳ್ಳೆ ಸ್ಥಾನದಲ್ಲಿ ನಿಲ್ಲಿಸ್ಬಿಟ್ಟೆ ಅಂತ ನಮ್ಮನ್ನು ತುಳಿಯೋಕ್ಕೆ ಇನ್ನೂ ಪ್ರಯತ್ನ ಪಡ್ತಿದ್ದಿಲ್ಲ. ನಾಚಿಕೆ ಆಗಲ್ಲ ನಿನಗೆ? ಏ, ನಿನಗೆ ಎರಡು ಹೆಣ್ಮಕ್ಳಿದೆಯಲ್ಲೋ, ಅದ್ರ ಬಗ್ಗೆ ಏನಾರು ಯೋಚನೆ ಮಾಡಿದ್ಯಾ? ನಿನ್ನ ಮಗಳಿಗೆ ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಗ್ತಾಯಿದ್ದೆ. ನನ್ನ ಮಗಳನ್ನ ಹೇಳ್ತಿದ್ದೆ ಅಬಾಷನ್ ಮಾಡಿಸ್ಕ, ಅಲ್ಲೆಲ್ಲ ಪ್ರಚಾರ ಮಾಡಿದಲ್ಲೋ ನನ್ನ ಮಕ್ಕಳು ಅಬಾಷನ್ ಮಾ ಅವಳ ಅವಳ ಮಗಳು ಅಬಾಷನ್ ಮಾಡಿಸ್ಕೊಂಡು ಬಂದಿದ್ದೆ ಅಂತ. ಅದನ್ನು ಸಾಕ್ಷಿ ಕೇಳಿ ಆ ಪೊಲೀಸು ಪೊಲೀಸ್ ಎಲ್ಲ ನಿನ್ನ ಪರವಾಗಿದ್ದಾರೆ. ಯಾಕಂದರೆ ಏನು ಕೇಸ್ ಕೊಟ್ಟರು ನೀನು ತಗೊಳ್ದೇ ಇದ್ದಂಗೆ ಮಾಡ್ತಿದ್ದೆ ಅಲ್ಲ, ಏನು ಕಂಪ್ಲೇಂಟ್ ಕೊಟ್ಟರು ನೀನು ತಗೊಳ್ದೇ ಇದ್ದಂಗೆ ಮಾಡ್ತಿದ್ದೆ. ಆದರೂ ನನಗೆ ಸೋಲಾಗಿಲ್ಲ. ಯಾಕೆ ಗೊತ್ತಾ? ಭಗವಂತನ ಪ್ರೇರಣೆ ಇದೆ. ನಿಮ್ಮ ಅನ್ನ ತಿಂದಿಲ್ಲ ನಾನು, ಗೊತ್ತಾಯ್ತಾ? ನಾನು ಏನೇ ಮಾಡಲಿ ಹೆಂಗೆ ಮಾಡಲಿ ಎಲ್ಲಾನು ಸಹಿಸ್ಕೊಂಡು ಇವತ್ತಿಂದ ಬಂದಿದ್ನಲ್ಲ, ಇವತ್ತು ಕೇಳ್ತಾ ಇದ್ದೀನಿ ನೋಡು. ನಿನಗೆ ನಿನಗೆ ತಾಕತ್ತಿದ್ರೆ, ಏಯ್ ನಿನಗೆ ತಾಕತ್ತಿದ್ರೆ ನೀನು ನನ್ನ ಮುಂದೆ ಬಂದು ಫೇಸ್ ಟು ಫೇಸ್ ಮಾತಾಡು. ನಾನು ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡು. ಆನ್ಸರ್ ಮಾಡಲ್ಲೋ ರಾಸ್ಕಲ್, ಏಯ್ ರಣಹೇಡಿ ನೀನು. ನಾನು ಅಲ್ಲೇ ಮಂಡ್ಯದಲ್ಲೇ ಇದ್ದೀನಿ, ಇಷ್ಟು ದಿವಸವರೆಗೂ ಅಲ್ಲಿದೀಯ ನೀನು, ನಾಚಿಕೆ ಆಗಲ್ಲ ನಿನಗೆ? ನಿನ್ಗೆ ಎಷ್ಟು ಜನ ನನ್ನಲ್ಲ ಹೆಂಡ್ತಿರು? ಏಯ್, ಆ ಮಂಗ್ಳು ಯಾರು ಕರ್ಕೊಬಂದು ನನ್ನ ಮುಂದೆ ನಿಂತ್ಕೊಂಡು ಮಾತಾಡ್ಸೋ, ಮೀಡಿಯಾದ ಮುಂದೆ ನಿಂತ್ಕೊಂಡು ಮಾತಾಡ್ಸೋ. ಬಾರೋ ಕೂನೂರ್ಗೆ ಹೋಗೋಣ, ನಿನ್ನ ಯೋಗ್ಯತೆ ಏನು ಅಂತ ಬಯಲು ಮಾಡ್ತೀನಿ. ಅಷ್ಟು ಬೇಡ, ಶ್ರೀರಂಗಪಟ್ಟಣ ಗೋಸೆಗೌಡ್ರು ಬೀದಿಗೆ ಬಾರೋ, ನಿನಗೆ ತಾಕತ್ತಿದ್ರೆ. ರಾಸ್ಕಲ್, ನಮ್ಮನ್ನು ಆ ಊರಿಂದ ಯಾಕೆ ಬಿಡಿಸಿದ್ರು ಜನ? ನಾನಂತ ಕೆಲಸ ಮಾಡಿದ್ದೀನಾ? ಆಯಿತು, ನಾನು ಎಲ್ಲೆಲ್ಲ ಇಡೀ ಕರ್ನಾಟಕನೇ ಓಡಾಡಿದ್ದೀನಿ ಬಿಡು, ಕರ್ನಾಟಕ ಬಿಟ್ಟು ಬೇರೆ ಕಡೆನೇ ಓಡಾಡಿದ್ದೀನಿ ಬೇಡ. ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ನಿನಗೇನಾರ ಅದರಿಂದ ನಂಗೆ ತೊಂದರೆ ಕೊಟ್ಟಿದ್ನ? ನೀನೇನಾರು ಖರ್ಚು ಕೊಡ್ತಿದ್ದ?
ಅಥವಾ ನನ್ನನ್ನು ರಕ್ಷಣೆ ಮಾಡ್ತಿದ್ದ? ನಾಚಿಕೆ ಆಗಲ್ಲ ನಿನಗೆ? ಆರ್ ಪಬ್ ಹೇಳ್ತಾನೆ ಏನೇನೋ ನೀನು ಹೇಳ್ದೆ ಕೇಳ್ಕೊಂಡು ಹೇಳ್ತಾನೆ. ನನಗೆ ಎರಡು ಹೆಸರು, ನಿನ್ನ ಯೋಗ್ಯತೆಗೆ ನನ್ನ ಹೆಸರು ಗೊತ್ತಿಲ್ವಲ್ಲೋ ನಿನಗೆ? ಯಾವ ಮನೇಲಿದ್ದು ಅಂತ ಗೊತ್ತಾ ನಿನಗೆ? ಹದಿನೇಳು ಹದಿನೇಳು ವರ್ಷ ನಿನ್ನ ಕೈ ಕೆಳಗೆ ನೀನು ಅನ್ನ ತಿನ್ಕೊಂಡು ಬೆಳೆದಿದ್ನ? ಏಯ್, ನನ್ನ ತಂದೆ ನಾನು ಎಲ್ಲೆಲ್ಲಿ ಸಪ್ರೇಟಾಗಿ ಬಾಡಿಗೆ ಮನೇಲಿದ್ವಿ ಅದನ್ನೆಲ್ಲನೂ ತೋರಿಸ್ತೀನಿ, ನಿನ್ನೇನೋ ಸುಮ್ಮನೆ ಬಿಡೋದಿಲ್ಲ, ಗೊತ್ತಾಯ್ತಾ? ನನ್ನ ತಂದೆ ಇರುವಾಗಲೇ ನನ್ನನ್ನು ಯಾರು ಮದುವೆ ಮಾಡಿದ್ರು, ನಾನು ಎಲ್ಲಿದ್ದೆ, ನನಗೆ ಎಲ್ಲಿ ಮಕ್ಕಳಾಯಿತು, ನನ್ನ ಮಕ್ಕಳಾದಾಗ ನೀನು ಮತ್ತಿತರರು ಸೇರಿಕೊಂಡು ಎಷ್ಟೆಷ್ಟು ಕಿರುಕುಳ ಕೊಟ್ಟಿದ್ದೀರಾ. ನನ್ನ ಮಕ್ಕಳನ್ನ ಎತ್ಕೊಂಡು ನಾನು ಹಸುಗೂಸುಗಳನ್ನು ಎತ್ಕೊಂಡು ಎಲ್ಲಿಗೆ ಹೋದೆ, ಅವ್ರು ಯಾವ್ಯಾವ ರೀತಿ ನಮಗೆ ಟ್ರೀಟ್ ಮಾಡಿ ಒಳ್ಳೆ ಒಂದು ಜೊತೆ ಎತ್ತವಳಿಲ್ಲ, ಜೊತೇಲಿ ಬೆಳೆದವರಿಲ್ಲ, ಬೇರೆಯವರು ನಮಗೆ ಮಾರ್ಗದರ್ಶನ ನೀಡಿ ನಮ್ಮ ಭವಿಷ್ಯ ರೂಪಿಸ್ಕೊಟ್ಟಿದ್ದಾರೆ. ನಿನ್ನ ಯೋಗ್ಯತೆಗೆ ಅದನ್ನು ಮಾಡೋಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ. ಇವತ್ತು ಬೀದಿ ನಿಂತ್ಕೊಂಡು ನನ್ನ ತೇಜ ವಧೆ ಮಾಡೋಕ್ಕೆ ನಿಂತಿದ್ದೀನೋ, ನನ್ನ ಚಾರಿತ್ರ್ಯ ವಧೆ ಮಾಡೋಕ್ಕೆ ನಿಂತಿದ್ದೀನ ಮುಟ್ಟಾಳ? ನಿನ್ನ ಚಾರಿತ್ರ್ಯ ವಧೆ ಮಾಡೋಕ್ಕೆ ನನಗೆ ಇವತ್ತಿಂದ ನೀನೇ ನನಗೆ ದಾರಿ ಮಾಡಿಕೊಟ್ಟಿದ್ಯಾ. ಇಲ್ಲಿವರೆಗೆ ಬಾಯಿ ಮುಚ್ಕೊಂಡಿದ್ದೆ. ಹಾಂ, ಇಷ್ಟೇ ಅಲ್ಲ ನಿಂದು ಬೇಕಾದಷ್ಟು ಯಾವನ ಯಾವನ ಆರ್ನವ್ರು ಹೇಳ್ತಿ ಹೇಳ್ತಿದ್ನಲ್ಲ ಅವನು, ಸುಳ್ಳೇ ಸುಳ್ಳು, ಇವಳೊಬ್ಳು ಅವಳೊಬ್ಳು ಕ್ರಿಮಿನಲ್ಲು, ಅವಳೊಬ್ಳು ಜೈಲಲ್ಲಿದ್ದು ಬಂದವಳು, ಅವಳ ಮೇಲೆ ಬೇಕಾದಷ್ಟು ಕೇಸ್ಗಳಿದೆ. ಏಯ್, ನನ್ನ ಮೇಲೆ ಇರು, ನಿನ್ನ ಮೇಲೆ ಇದೆಯೋ ಕೇಸು, ನನ್ನ ಮೇಲೆ ಇದೇನೋ ಮುಟ್ಟಾಳ? ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ನೀನು ಪೊಲೀಸ್ ಅದು ಪೊಲೀಸಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ನೀನು ಮತ್ತೆ ಅದ್ರ ಬದಲಿಗೆ ಒಂದು ಕಂಪ್ಲೇಂಟ್ ಮಾಡಿ ಎಂಥದ್ದು ಕೌಂಟ್ರ್ ಕೇಸ್ ಮಾಡ್ತಾಯಿದ್ದೆ. ಅದರಲ್ಲೆಲ್ಲ ನನ್ನ ಸೋಲ್ ನನಗೆ ಸೋಲಾಯ್ತಾ? ಸೋಲಾಯ್ತೇನೋ? ಹಾಂ, ನಿನ್ನ ನೋಡು, ನಿನ್ನ ಡಾಕ್ಯು ನೀನು ಏನೇನು ಮಾಡಿದೆ ಅದಕ್ಕೆಲ್ಲ ನಾನು ಡಾಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀನಿ. ನಾನು ಮಾಡಿದ್ದೀನಲ್ಲ ಅದಕ್ಕೆ ನೀನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಮುಂದೆ ಬಂದು ಫೇಸ್ ಮಾಡಬೇಕು. ನನ್ನ ಮುಂದೆ ಬರೋದಲ್ಲ, ನಾನು ಎಲ್ಲಿ ಕರಿಬೇಕು ಅಲ್ಲಿ ಕರಿತೀನಿ ನಿನ್ನನ್ನು, ಆಯಿತಾ? ಏಯ್, ನಾನು ಒಂದು ಹೆಣ್ಣಾಗಿ, ನಾನು ಸ್ವಯಾರ್ಜಿತವಾಗಿ, ನಾನು ಸ್ವ ಇಚ್ಛೆಯಿಂದ ನಾನಿಲ್ಲಿ ಬದುಕಿ ಒಂದು ನೆಲೆ ಕಂಡ್ಕೊಂಡಿದ್ದೀನಿ. ನಿನಗೇನೋ ನಿನಗೆಲ್ಲ ಸಪೋರ್ಟ್ ಮಾಡಿದಾರಲ್ಲೋ ಏನು ನಾಯಿ, ನೀನು ಎಲ್ಲರೂ ಎಂಜಲು ತಿನ್ಕೊಂಡು ಇಷ್ಟು ಬಂದಿದ್ಯಾ. ನೀನು ಯಾವತ್ತೂ ಹೆಣ್ಣಿನ ಸೆರಗು ಹಿಡ್ಕೊಂಡು ಹಿಂದೆ ಓಡಾಡೋದ್ರಿಂದ ನಮ್ಮ ಫ್ಯಾಮಿಲಿ ಬಗ್ಗೆ ನಿನ್ಗೆ ಏನೇನೂ ಗೊತ್ತಿಲ್ಲ. ಏನೋ ಗೊತ್ತು ನಿನಗೆ? ಹಾಂ, ನಾನು ಗಂಜಮ್ದೊಳೆಯಲ್ಲಿ ಹೆಣ ಆಗಬೇಕಾಗಿದ್ದವಳು ಬದುಕಿದ್ದೀನಿ ಇವತ್ತು ಅಂತ ನಿನ್ಗೆ ಹೊಟ್ಟೆ ಊರಿನ ಏನೋ ರಾಸ್ಕಲ್. ಯಾರಿದ್ರು ನಿನ್ನ ಜೊತೇಲಿ? ಸ್ವರ್ಣ ಸುಂದರದಲ್ಲಿ ಅವನು ಯಾವನೋ ಆ ಬೋಳಿ ಮಗ ನಿನಗೆ ಲಿಂಕ್ ಕೊಟ್ಟಿದ್ದಾನಲ್ಲ ಅವನು ಅವನು ನಿನಗೆ ಲಿಂಕ್ ಕೊಟ್ಟಿರೋದು ಅಂತ ಗೊತ್ತು. ಆಮೇಲೆ ಇನ್ನೂ ಒಬ್ಬ ನಿನಗೆ ಲಿಂಕ್ ಕೊಟ್ಟಿರೋದು ಅಂತಲೂ ಗೊತ್ತು. ಯಾವ ಆಮಿಷ ನಿನಗೊಟ್ಟಿದ್ದಾರೆ? ಏಯ್, ನಾನು ಯಾವತ್ತುವೇ ನೀವೆಲ್ಲರೂ ದ್ರೋಹ ಮಾಡಿದ್ವೆ ನನಗೆ ಸಲ್ಬೇಕು ಇದು ಕೊಡಿ ಅಂತ ನಿಮ್ಮ ಹತ್ರ ಯಾವತ್ತೂ ಕೈ ಚಾಚ್ಕೊ ಬಂದಿಲ್ವಲ್ಲೋ ಮುಟ್ಟಾಳ. ಏಯ್, ನನ್ನಪ್ಪ ಕೂಲಿ ಮಾಡಿ ಅವತ್ತು ಗಂಜಿ ತಂದು ಬಿಟ್ಟರುವೆ ನನ್ನನ್ನು ಸಪ್ರೇಟಾಗಿ ಯಾಕೆ ನನ್ನಪ್ಪ ಮನೆ ಮಾ ಬಾಡಿಗೆ ಮನೆ ಮಾಡ್ಕೊಂಡಿದ್ರು? ನೀವೆಲ್ಲರೂ ಎಂಥವ್ರು, ನಿಮ್ಮ ಯೋಗ್ಯತೆ ಏನು ಅಂತ ಗೊತ್ತಿದ್ದು ನಿಮ್ಮ ತ ನಿಮ್ಮೆಲ್ಲರನ್ನು ಬಿಟ್ಟು ನನ್ನೊಬ್ಬಳನ್ನೇ ಮಾತ್ರ ಒಂದು ಕುಟುಂಬ, ಅದು ಒಂದು ಫ್ಯಾಮಿಲಿ, ಅವರ ಫ್ರೆಂಡ್ ಫ್ಯಾಮಿಲಿ, ಅವ್ರ ಕುಟುಂಬದೊಳಗೆ ನನ್ನ ಸೇರಿಸ್ಕೊಂಡು ನನ್ನಪ್ಪ ಅದೇ ಅವ್ರ ಪಡಸಲೆ ಮೇಲೆ ಒಂದು ರೂಮಲ್ಲಿದ್ದಾಗ ಮಲ್ಕೊಂಡು ದುಡ್ಕೊಂಡು ಬಂದು ನನಗೆ ಹಾಕಿ ನನಗೆ ಸಾಕ್ತಾಯಿದ್ರು. ನೀನು ಸಾಕಿದ್ಯಾ ನಮ್ಮ ಮುಟ್ಟಾಳ? ಏಯ್, ಅವ್ರು ಸಾಕಿರೋ ಗಂಜಿನ ಕೂಡ್ಕೊಂಡು ನಾನು ಅವ್ರು ಇವತ್ತು ಅವರು ನಾನು ನಾನು ಮಾಡಿರೋದು ಏನು ತಪ್ಪಲ್ಲ ಅನ್ನೋ ಬದಲು ಇವತ್ತಿನವರೆಗೂ ನನ್ನಪ್ಪ ಸಾಯುವಾಗ ಎಲ್ಲಿದ್ರು? ಏ ಮುಟ್ಟಾಳ, ನಮ್ಮ ಅಪ್ಪಂದು ಅರೆ ಬರೆ ಜೀವ ಆಗಿದಾಗ ನನ್ನ ಮನೇಲಿ ಬಂದಿದ್ರು. ಏನಕ್ಕೆ ಕರ್ಕೊಂಡು ಹೋದೆ? ಆ ಪತ್ತೆಕಾನ ಅವನು ಅವನನ್ನು ಕಳಿಸಿ ನನ್ನ ಅಪ್ಪನ ಕ ಬರುವಂತ ಕರ್ಕೊಂಡು ಹೋದೆ ಅಲ್ವಾ? ನಿನ್ನ ನೆಂಟ್ರಿಷ್ಟ್ರು ಸಂಬಂಧಿಕರೆಲ್ಲ ಇದಾರಲ್ಲ, ನನ್ನ ನಿನ್ನ ನೆಂಟ್ರಿಷ್ಟ್ರು ಅಂತ ಹೇಳಿದ್ರೆ ಯಾರೂ ಬೇಕಾಗಿಲ್ಲ.
ಬಾಲುನ ಕರ್ಕೊಬಂದು ಡಿ ವೈ ಎಸ್ ಪಿ ಆಫೀಸಲ್ಲಿ ಕೂತ್ಕೊಂಡು ಹೇಳ್ತಿದ್ದಲ್ಲ, ನನ್ನ ನನಗೆ ಯಾರ್ಯಾರನ್ನೋ ರೌಡಿಗಳು ಕರ್ಕೊಂಡು ಬಂದು ನಿನ್ನ ಹೆಂಡ್ತಿಗೆ ಸೀಮೆಎಣ್ಣೆ ಊದು ಬೆಂಕಿ ಹಚ್ಚಿದ್ದೆ ಅಂತ ಹೇಳಿದಲ್ಲ, ಅದೇನಾಯ್ತು ಮುಟ್ಟಾಳ? ಈ ಸುಳ್ಳುಗಳನ್ನು ಹೇಳ್ತಿ ಇದೆಯಲ್ಲ, ಅವತ್ತು ಬಾಲು ಕರ್ಕೊಂಡು ಬಂದಿದ್ದಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಹೇಳ್ತೀನಿ ನಾನು. ನಿನ್ನ ಹಿಂದೆ ನಿಂತಿರೋ ಡಿ ವೈ ಎಸ್ ಪಿ ಅವನು ನನ್ನ ದೊಡ್ಡಪ್ಪನ ಮಗ ಎಚ್ ಎಲ್ ನಾಗರಾಜ್ ಇದ್ದಾನಲ್ಲ, ಅವನಿಗೆ ನೀನು ಮಾಡಿರೋ ಸ್ಟೋರಿಗಳೆಲ್ಲ ಏನು ನೀನು ಬಿಚ್ಚಿಟ್ಟಿಲ್ಲ. ಯಾಕೆಂದ್ರು ಅವನು ಸಪ್ರೇಟಾಗಿ ಪರ್ಸ್ನಲಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡುವಂಥ ಸಮಯನೂ ಇಲ್ಲ. ಯಾಕೆ ಅವನೆಲ್ಲೋ ಇದ್ದಾನೆ, ನಾನೆಲ್ಲೋ ಇದ್ದೀನಿ, ನಿಮ್ಮದು ಕಾಂಟ್ಯಾಕ್ಟ್ ಇರುತ್ತೆ. ನೀನು ಅವನ ಹತ್ರ ಏನೇನು ಸುಳ್ಳು ಸುಳ್ಳು ಹೇಳಿ ನೀನು ನೀನು ಅವನು ಬ್ರೈನ್ ವಾಶ್ ಮಾಡಿ ಅವನು ನಿನಗೆ ಸಪೋರ್ಟ್ ಮಾಡುವಂಗೆ ಮಾಡಿಕೊಂಡೆ. ಹಾಂ, ಅವತ್ತು ನನ್ನನ್ನು ಸುಳ್ಳು ಕಂಪ್ಲೇಂಟ್ ಮಾಡಿ ನನ್ನನ್ನು ಪೊಲೀಸ್ ಸ್ಟೇಷನ್ ಒಳಗೆ ನಾನು ಕಂಪ್ಲೇಂಟ್ ಕೊಡೋಕೆ ಹೋದಾಗ ನನ್ನನ್ನು ಅಲ್ಲಿ ಕೂಡ ಹಾಕ್ಸಿದ್ದಲ್ಲ ಮುಟ್ಟಾಳ. ಏಯ್, ನೀನು ರೋಡಲ್ಲಿ ಮಾಡಬಾರ್ದು ಮಾಡೋ ಕಿಡಿಗೇಡಿತನ ಮಾಡಿ ಒಂದು ಸೀನ್ ಕ್ರಿಯೇಟ್ ಮಾಡಿದೆ. ನೀನು ಸೀನ್ ಕ್ರಿಯೇಟ್ ಮಾಡ್ಬಿಟ್ಟು ನೀನು ಚಪ್ಪಲಿ ಲೇಟ್ ತಿಂದಲ್ಲೋ ಏ ಮುಟ್ಟಾಳ, ನೀನು ಚಪ್ಪಲಿ ಲೇಟ್ ತಿಂದೆ ನನ್ಗೆ ಹೊಡೆದ್ರ ಯಾರಾರ? ಇಲ್ಲ, ನಿನ್ಗೆ ಹೊಡೆದ್ರು. ಯಾಕೆ ಹೊಡೆದ್ರು? ಇದೇ ಥರ ಅವ್ರ ಮೇಲೆ ಅಪಪ್ರಚಾರ ಮಾಡೋದಕ್ಕೆ. ನಾವು ನಾವು ನಾನು ಯಾವ ಲಾಡ್ಜಲ್ಲಿದ್ದೇನೋ, ನಾನು ಎಲ್ಲಿ ವೇಶ್ಯಾವಾಟಿಕೆ ಮಾಡ್ತಿದ್ದೆ? ಇದಕ್ಕೆಲ್ಲ ಸಾಕ್ಷಿ ಆಧಾರ ಬೇಕಲ್ವೇನೋ ಮುಟ್ಟಾಳ? ಆ ಥರ ಮಾಡೋಳಾಗಿದ್ರೆ ನಾನು ಇವತ್ತು ನನ್ನ ತೂತು ಮನೇಲಿ ನಾನು ವಾಸ ಮಾಡ್ತಾ ಇರಲಿಲ್ಲ ಕಣೋ. ಏಯ್, ನನಗೆ ಬೇಕಾಗಿದ್ದು ನನ್ನ ಮಕ್ಕಳ ಭವಿಷ್ಯ. ಅದಕ್ಕೂ ಕಲ್ಲಾಕ್ದಲ್ಲೋ ನೀನು, ಅದಕ್ಕೂ ಕಲ್ಲಾಕಿ ಬೇಕಾದಷ್ಟು ಕಿರುಕುಳ ಕೊಟ್ಟೆ. ನನ್ನ ಸೌಮ್ಯ ಓದ್ತಿದ್ದು ಕಾಲೇಜ್ಗೆ ಹೋಗಿ ಪ್ರಿನ್ಸಿಪಲ್ ಜೊತೆ ಹೇಳಿದೆಯಲ್ಲೋ, ಅವ್ರು ಸರಿ ಇಲ್ಲ, ಅವಳ ಅಮ್ಮ ಸರಿ ಇಲ್ಲ, ವೇಶ್ಯಾವಾಟಿಕೆ ಅಂತ ಅವರು ಫ್ರೀ ಕೊಟ್ಟಿದ್ದ ಶೀಟ್ಗೆ ಮತ್ತೆ ಫೀಸ್ ಕಟ್ಟಿಸ್ಕೊಂಡ್ರು ಅವರು. ಯಾಕೆ ಹೇಳು? ನಿನ್ನಂಥವ್ರ ಮಾತನ್ನು ನಂಬಿ ನನ್ನ ಮಕ್ಕಳನ್ನು ನನ್ನನ್ನು ನೋಡಿ ಫ್ರೀ ಸೀಟ್ ಕೊಟ್ಟಿದ್ರು. ಅದು ಮಿನಿಸ್ಟ್ರ್ ಹತ್ರ ಹೋಗಿ ಮಾಡಿಸ್ಕೊಂಡು ಬಂದಿದ್ದೆ. ಅಲಿಲಾರದಕ್ಕೆ ಹೋಗಿ ಮತ್ತೆ ಫೀಸ್ ಕಟ್ಟೆ. ಇಷ್ಟೆಲ್ಲ ಕಿಡಿಗೇಡಿತನ ನೀನು ಮಾಡಿದ್ದು ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ನಾನು ಇಲ್ಲಿವರೆಗೆ ಬಂದಿದ್ದೀನಿ ಅಂತ ಮುದಿಯಾಗಿದೆಯೇ, ವಯಸ್ಸಾಗ್ತಾಯಿದೆ, ನನಗೂ ವಯಸ್ಸಾಗಿದೆ, ನೀನು ಮೂರ್ಖ ಆಗಿದೆಯಲ್ಲ, ನಾಚಿಕೆಟ್ಟವನೇ. ನಿನ್ನ ಮಗಳು ಮೂವತ್ತ್ಮೂರು ವರ್ಷದ ಮಗಳು ಮನೇಲಿದ್ದಾಳೆ, ಮದುವೆ ಮಾಡಬೇಕು, ಆ ಮಕ್ಕಳ ಬಗ್ಗೆ ಭವಿಷ್ಯ ಭವಿಷ್ಯ ಯೋಚನೆ ಮಾಡಬೇಕು ಅಂತ ನಿನಗೆ ಗೊತ್ತಿಲ್ವೇನೋ? ನಿನಗೇನು ಬೇಕಾಗಿಲ್ಲ. ಇವತ್ತು ನೀನು ನಮ್ಮ ಅಂಗಡಿ ಜೊತೆಲಿ ಅಡ್ಡಾಡ್ತಾ ಇದೆಯಲ್ಲ, ಕನಕಪುರಕ್ಕೆ ಹೋಗ್ತಾ ಇದೆಯಲ್ಲ, ಯಾರವಳು? ನಮ್ಮ ಆರು ಜನ ಅಕ್ಕ ತಂಗಿರನ್ನೆಲ್ಲ ಬಿಟ್ಟು ಅವಳನ್ನೇ ಅವಳ ಜೊತೆಲೆ ಯಾಕೆ ನೀನು ಲೈಫ್ ಲೀಡ್ ಮಾಡ್ತಿದ್ದೆ? ಏಯ್, ಸ್ವರ್ಣ ಸಂದರ್ಭದಲ್ಲಿ ಕೇಳಿಸ್ತೀನಿ ಕಣೋ, ಎಷ್ಟು ಮನೇಲಿ ಅವಳ ಜೊತೆಲಿ ಬಾಡಿಗೆಗಿದ್ದೆ. ಆವಾಗ ನನ್ನನ್ನು ಯಾವ ರೀತಿ ನಡು ರಸ್ತೆಯಲ್ಲಿ ನಿಂತ್ಕೊಂಡು ನನ್ನನ್ನು ಒಡೆದು ಮನೆಯಿಂದ ಆಚೆ ಗಟ್ಟದೆ ನೀನು. ಆವಾಗ ನನ್ನ ತಂದೆ ನನ್ನನ್ನು ಮನೆ ಮಾಡ್ಕೊಂಡು ಎಲ್ಲಿದ್ದರು? ಅದನ್ನೆಲ್ಲನೂ ನಾನು ತನಿಖೆ ಮಾಡಿಸ್ತೀನಿ. ಏಯ್, ನಾನು ಸುಳ್ಳಿನೂ ಅಲ್ಲ ಕಳ್ಳಿನೂ ಅಲ್ಲ, ಮುಸುಗುದಾರಿಯಾಗಿ ಮಾತಾಡಲ್ಲ ಇನ್ಮೇಲೆ, ಯಾವುದು ಮುಚ್ಚುಮರೆ ಇಲ್ಲ. ನೋಡು, ನಿನಗೆ ಚಾಲೆಂಜ್ ಮಾಡ್ತಾಯಿದ್ದೀನಿ, ನಿನಗೆ ತಾಕತ್ತಿದ್ರೆ ನಾನು ಯಾವ ಜೈಲಲ್ಲಿದ್ದೆ, ಯಾವಾಗ ಜೈಲಿಗೆ ಹೋಗಿದ್ದೆ, ಯಾರು ನನ್ನನ್ನು ಕರ್ಕೊಂಡು ಹೋಗಿದ್ರು, ಏ ಎರಡು ಸಾರಿನೂ ನಾನು ಜೈಲಲ್ಲಿದ್ದಾಗ ನನಗೆ ಯಾರು ಬಿಡುಗಡೆ ಮಾಡಿಸಿದ್ರು, ಅದನ್ನೆಲ್ಲ ದಾಖಲೆ ಸಮೇತ ನೀನು ಹಾಜರಾಗಿ ನನಗೆ ಇದೇ ಆರ್ ಕನ್ನಡದವ್ರ ಮುಂದೆ ತಂದು ಸಬ್ಮಿಟ್ ಮಾಡಬೇಕು. ಇಲ್ವಾ, ನನಗೆ ಗೊತ್ತಿದೆ ನೀನು ಎಲ್ಲಿ ಎಳಿಬೇಕು ಅಲ್ಲಿ ಎಳಿಬೇಕಂತ, ಆಯಿತಾ? ಇಷ್ಟೇ ಅಲ್ಲ, ಇನ್ನೂ ಬೇಕಾದಷ್ಟಿದೆ, ಬಟ್ ಇವತ್ತಿಗೆ ಇಷ್ಟು ಮಾಡಿರ್ತೀನಿ. ನಿನ್ನ ಹಿಸ್ಟ್ರಿ ಇನ್ನೂ ಇದೆ, ಇಷ್ಟೇ ಎಲ್ಲ ತಿಳ್ಕೊ. ನೀನು ಕೋರ್ಮಂಗ್ಲದಲ್ಲಿ ಬಾ, ಕೋರ್ಮಂಗಲದಲ್ಲಿ ಹತ್ತನೇ ಬ್ಲಾಕು ಐ ಬ್ಲಾಕಲ್ಲಿ ಮನೆ ಇದ್ದಾಗ ಅಲ್ಲಿ ನಾಗರಾಜ ಅನ್ನೋನು ನಿನ್ನ ಮಂಗಳಿಯ ಬಾಯ್ ಫ್ರೆಂಡು, ಮೊದಲೇ ಅವಳ ಜೊತೆ ನನ್ನನ್ನು ಹೊರಗಡೆ ಕೂರಿಸ್ಬಿಟ್ಟು ಅವನ ಜೊತೆ ಬಾಗ್ಲಾಕೊಂಡು ಒಳಗಿದ್ ಒಳಗಿರ್ತಿದ್ಲಲ್ಲ, ಕ ನನ್ನ ಕಾವಲು ಕೂರಿಸ್ಬಿಟ್ಟು ಆ ನಾಗರಾಜನ್ನ ಹುಡುಕ್ತೀನಿ. ಅದಾದಮೇಲೆ ಅಲ್ಲಿ ಎದುರುಗಡೆ ಮನೆಯವರಿದ್ರು, ಮೋಸ್ಟ್ಲಿ ನಿನ್ನ ಸಮಕಾಲೀನರು ಯಾರು ಇವಾಗ ರಿಟೈರ್ಡ್ ಆಗಿರ್ಬೋದು, ಆದರೂ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ತಾರೆ. ನನ್ನ ನೋಡಿರೋರು ನಾನು ಅಡ್ರೆಸ್ ಹೇಳಿದ್ರೆ ಅವ್ರು ಮಾಹಿತಿ ಕೊಡ್ತಾರೆ. ಬಾ ಅಲ್ಲಿ ನಿನಗೆ ತಾಕತ್ತಿದ್ರೆ, ನೀನು ಗಂಡಸಾದರೆ ನೀನು ಅಲ್ಲಿ ಯಾವ ಹೆಸರು ತಗೊಂಡಿದ್ಯಾ ಅಂತ ನಾನು ತೋರಿಸ್ತೀನಿ. ಬಾ ಮಡಿವಾಳಕ್ಕೆ ಬಾರೋ. ನನ್ನ ದೊಡ್ಡಮ್ಮ ಬಾವಿಗೆ ಬಿದ್ದು ಸಾವಿ ಸಾಯಿ ಸತ್ತಿದ್ದೇನಕ್ಕೋ? ನನ್ನ ದೊಡ್ಡಮ್ಮ ಶಿವಲಿಂಗಮ್ಮ ಇಲ್ಲಿ ಕೋರಮಂಗಲ ಐ ಬ್ಲಾಕಲ್ಲಿ ಮನೆ ಇದ್ರು, ಹೊಸ ಮನೆ ಇದ್ರು, ಅವ್ರು ಹೋಗಿ ಮಡವಾಳ ಮಡಿವಾಳದಲ್ಲಿ ಸತ್ತದನ್ನು ಅವ್ರ ಹೊಟ್ಟೆ ನೋವು ಬಂದಿತ್ತು, ಅದಕ್ಕೆ ಹೋಗಿ ಬಿದ್ದು ಸತ್ರು ಅಂತ ಕತೆ ಕಟ್ತಲ್ಲ. ಅದು ರಿಯಲ್ ಫ್ಯಾಕ್ಟ್ ಏನಂತ ನಾನು ಹೇಳ್ತೀನಿ ಕಣೋ, ಬಿಚ್ಚಿಡ್ತೀನಿ. ಏ ಮುಟ್ಟಾಳ, ಒಂದೇ ರಗ್ಗ ಹೊಸ್ಕೊಂಡು ಒಂದೇ ರೂಮಲ್ಲಿ ನೀವಿಬ್ಬರು ಬಂದು ನನ್ನ ನನ್ನ ತಾಯಿ ನನ್ನ ದೊಡ್ಡಮ್ಮನ ತಿಥಿ ದಿವಸ ಮಡಗಿದಾಗ ಆ ಇಡೀ ಕೂನೂರು ಜನ ಎಲ್ಲ ನಿನ್ನ ಹಿಸ್ಟ್ರಿ ನೋಡಿದ್ದಾರೆ ಕಣ, ನಿನ್ನ ಚರಿತ್ರೆ ನೋಡಿದ್ದಾರೆ ಅಲ್ಲಿ ನೀನೇನು ಅಂತ. ಬಾರೋ ಕೇಳಿಸ್ಕೊಡ್ತೀನಿ ನಾನೆಲ್ಲ. ನೋಡಿಲ್ಲಿ ನಾನು ಯಾವುದನ್ನು ಮರ್ತಿಲ್ಲ. ಯಾಕೆ ಗೊತ್ತಾ, ನಿನ್ನ ಥರ ಎಲ್ಲ ಚೇಲಗಳ ಥರ ಕೆಟ್ಟ ಕೆಟ್ಟ ಬುದ್ಧಿ ಕೆಟ್ಟ ಕೆಟ್ಟ ಹವ್ಯಾಸ ಇಟ್ಕೊಂಡು ಎಲ್ಲೂ ಹೋಗಿಲ್ಲ ನಾನು ಕಣೋ. ಎಷ್ಟೇ ಚಿತ್ರಹಿಂಸೆ ಇದ್ರೂ ನಾನು ಭಗವಂತ ತೋರಿಸಿದ ಮಾರ್ಗದಲ್ಲಿ ನನ್ನ ಮನಸ್ಸಲ್ಲಿರುವಂಥ ಒಳ್ಳೆತನದಲ್ಲಿ ನಾನು ಒಳ್ಳೆ ರೀತಿಯಲ್ಲೇ ಒಳ್ಳೆ ದಾರಿಲಿ ನಡೆದು ಬಂದಿದ್ದೀನಿ. ಏಯ್, ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ ಈ ಜಗತ್ತಲ್ಲಿ ಕಣೋ. ನನ್ನ ಮೇಲೆ ಸಾವಿರ ಕೇಸ್ ಇರಲಿ ಕಣೋ, ಅದನ್ನು ತೋರಿಸು ತೋರಿಸೋ ಮುಟ್ಟಾಳ. ಯಾವ ಕೇಸ್ ಇದ್ರೂ ನಾನು ಎದುರ್ಕೊಳ್ಳಲ್ಲ. ನೀ ನಿನ್ನಂಥ ಅಣ್ಣ ಯಾವ ತಂಗಿದಿರ್ಗೂ ಇರಬಾರ್ದು ಇರಬಾರ್ದು ಕಣ ಮುಟ್ಟಾಳ. ಏ ರಾಸ್ಕಲ್, ನನ್ನ ತಂದೆಗೆ ಅವಮಾನ ನೀನು. ನನ್ನ ತಂದೆಗೆ ಮಗನಾಗಿ ಹುಟ್ಟಿರೋದು ನಿನ್ನ ನೀನು ಅವಮಾನ. ನನಗೆ ಡೌಟ್ ಇದೆ ಕಣೋ, ನನ್ನ ತಂದೆಗೆ ಹುಟ್ಟಿದ್ಯಾ ಅಂತ. ಅದನ್ನು ಹೇಳಲ್ಲ, ಅವಮಾನ ಮಾಡಲ್ಲ. ನನ್ನ ನನ್ನ ತಾಯಿ ಜೊತೆಲಿ ನಾನು ಧರ್ಮಸ್ಥಳಕ್ಕೆ ಹೋಗಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಅದು ಅವನು ಯಾವನು ಹೇಳಿದ್ನೋ, ನನ್ನ ಜೊತೆಲಿ ಇದ್ದವ್ರು ಬೇರೆನೇ, ನಾವು ಹೋಗಿದ್ದದ್ದೇ ಬೇರೆ. ನಾನು ಧರ್ಮಸ್ಥಳಕ್ಕೆ ಹೋಗಿದ್ದು, ನಾನು ನೋಡಿದ ನೋ ಕಂಡಿದ್ದು ನೋಟ, ನಾನು ನೋಡಿದ ದೃಶ್ಯ ಎಲ್ಲವನ್ನು ನಾನು ಹೇಳ್ಬೇಕಾದದ್ದು ಅದು ನನ್ನ ವೈಯಕ್ತಿಕ. ನೀನು ಯಾರಿಲ್ಲಿ ಇಂಟರ್ಫಿಯರ್ ಆಗೋಕ್ಕೆ? ಏಯ್ ತೋಟಿ ತೊಟ್ಟಿ, ನಿನ್ನನ್ನು ಯಾರೋ ಕರೆದಿದ್ದವ್ರು ಇಲ್ಲಿಗೆ, ನೀನು ಯಾವ ದೊಣ್ಣೆ ನಾಯಕ? ನನ್ನ ಹಿಸ್ಟ್ರಿಯಲ್ಲಿ ನೀನು ಇಂಟರ್ಫಿಯರ್ ಆಗೋಕ್ಕೆ ಯಾವುದೇ ಅರ್ಹತೆ ನಿನಗಿಲ್ಲ. ಆ ಯೋಗ್ಯ ನಮ್ಮ ಹೆಸ್ರು ಹೇಳೋಕ್ಕೂ ಕೂಡ ನಿನ್ಗೆ ಯೋಗ್ಯತೆ ಇಲ್ಲ ಕಣೋ. ನಾನು ನಿಂತ ಜಾಗದಲ್ಲಿ ನಿಂತ್ಕೊಳ್ಳೋ ಯೋಗ್ಯತೆ ನಿನಗಿಲ್ಲ ಹೇಳ್ತೀನಿ. ಬಾ, ಇಡೀ ಪೊಲೀಸ್ ಸ್ಟೇಷನಲ್ಲಿ ನೀನು ಎಲ್ಲೆಲ್ಲಿ ಡ್ಯೂಟಿ ಮಾಡಿದ್ಯಾ, ನೀನು ಯಾವ್ಯಾವ ಒಂದು ಕ್ರಿಮಿನಲ್ಗಳ ಕೆಲಸ ಮಾಡಿದ್ಯಾ ತೋರಿಸ್ಕೊಡ್ತೀನಿ ಬರೋ, ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ನಿನ್ನ ಹಿಸ್ಟ್ರಿ ಎಲ್ಲನೂ ನಾನು ಜಾಲಾಡಿದ್ದೀನಿ. ಬೇಡ, ನಿನ್ನ ಕೊಲೀಗ್ಸೇ ಸಾಕು, ಅವರೆಲ್ಲರೂ ಇವಾಗೇನು ಬರಲ್ಲ ಹೇಳೋಕ್ಕೆ, ಬಿಡು, ನಾನೆಲ್ಲ ತಿಳ್ಕೊಂಡಿದ್ದೀನಿ. ನಾಚಿಗೆಟ್ಟವನೇ. ಹ್ಞೂ ಈಗ ನೀನು ನಾನು ಹೇಳ್ತಾ ಇರೋ ಕಂಡೀಷನ್ಗೆ ನೋಡು, ನಾನು ಎಲ್ಲಿ ಜೈಲಲ್ಲಿದ್ದೆ, ನಾನು ಎಲ್ಲಿ ಕ್ರಿಮಿನಲ್ ಕೆಲಸ ಮಾಡಿದ್ದೀನಿ, ಎಲ್ಲೆಲ್ಲಿ ಓಡಾಡಿದ್ದೀನಿ, ಅದಕ್ಕೆಲ್ಲ ದಾಖಲೆಗಳು ತಗೊಂಡು ಬಂದು ನೀನು ಆ ಆರು ಕನ್ನಡದವ್ರ ಮುಂದೆನೇ ಇಡಬೇಕು. ಯಾಕಂದರೆ ಆರು ಕನ್ನಡದವರೇ ಹೇಳ್ತೀನಿ ನಿಮಗೆ, ಈ ಮುಖಾಂತರನೇ ನಿಮ್ಗೆ ಹೇಳ್ತೀನಿ ನೋಡಿ, ಎಚ್ಚರಿಕೆ ಕೊಡ್ತೀನಿ. ಏ ಮುಟ್ಟಾಳ ರಂಜಿತಾ, ರಂಜಿತಾ ಅನ್ನೋನೇ, ನೀನು ಎರಡು ದಿವಸ ನನಗೆ ಕಲೆ ಮಾಡಿ ಕರೆ ಮಾಡಿ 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 ನನ್ನ ತಲೆ ತಿಂದು ಒಡನಾಡಿಯವರು ನನ್ನನ್ನು ಬಚ್ಚಿಕೊಂಡಿದ್ದಾರೆ, ಏನೋ ಆಮಿಷ ಒಡ್ಡಿದ್ದಾರೆ, ಅದಕ್ಕೆ ಅವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಇವ್ರ ಹತ್ರ ಒತ್ತಡ ಹೇರಿ ಯಾರ ಹತ್ರನೂ ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ನನ್ನ ತಲೆ ತಿಂದು ನಾನು ದೇವಸ್ಥಾನದಲ್ಲಿದ್ದರು ಬಿಡ್ದೇನೆ ನನ್ನ ಹುಡ್ಕೊಂಡು ಬಂದು ಫಾಲೋ ಮಾಡಿ ಒಂದು ಬೈಟ್ ಕೊಡಿ ಬೈಟ್ ಕೊಡಿ ನನ್ನ ಅಮ್ಮ ನೀವು ಅಂತ ಎಲ್ಲ ಹೇಳಿ ಎಷ್ಟು ಮುತುವರ್ಜಿ ವಹಿಸಿ ಮಾತಾಡಿದೆ. ಏ ರಾಸ್ಕಲ್ ಸ್ವಾರ್ಥಿ ಮುಂಡೆ ಮಗನೇ, ಇದರಿಂದ ನಿನಗೆ ದುಡ್ಡು ಬರ್ತದೆ, ಎಷ್ಟು ಹೇಳಿ ತಿಂದಿದ್ಯಾ ನೀನು? ನೀನು ಹೇಳಿ ತಿನ್ನೋಕ್ಕೋಸ್ಕರ ನನ್ನನ್ನು ಯಾಕೆ ಯೂಸ್ ಮಾಡ್ಕೋತೀಯ? ನಾನು ಇನ್ನೆಲ್ಲಿ ಎಲ್ಲೂ ಬೈಟ್ ಕೊಡೋಕ್ಕೆ ಯೋಗ ಇಲ್ಲಿ ಕೊಡೋದಾಗಿದ್ರೆ ಯಾವತ್ತು ಯಾವತ್ತೂ ಕೊಡ್ಬೋದಾಗಿತ್ತು. ನಾನು ಎಲ್ಲೂ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆ ಗೊತ್ತಾ? ನಮ್ಮ ನಾಡಿನಲ್ಲಿರುವಂಥ ಮುಟ್ಟಾಳರೆಲ್ಲ ಇಂಥವ್ರೆ, ಎಲ್ಲ ಹೇಳಿ ತಿನ್ನೋಕ್ಕೋಸ್ಕರ ಬದುಕಿದ್ದಾರೆ ವಿನಃ ಅನ್ನ ತಿನ್ನೋ ಮಾತು ಯಾರ ಬಾಯಲ್ಲೂ ಬರೋದಿಲ್ಲ. ಅವ್ರ ಕ್ರಿಯೆನೂ ಅಷ್ಟೇ, ಅವ್ರು ಏನು ತಿಂದಿರ್ತಾರೆ ಅದೇ ಥರ ಅವ್ರ ಕ್ರಿಯೆನೂ ಇರ್ತದೆ, ಅವ್ರಲ್ಲಿ ಒಳ್ಳೆತನ ಇರೋದಿಲ್ಲ. ಹಂಗೇನೆ ನೀನು ಬಂದ್ಬಿಟ್ಟು ಎಲ್ಲನೂ ತಗೊಂಡ್ಬಿಟ್ಟು ಕೆಲವನ್ನ ಮುಚ್ಚಿ ನಿನಗೆ ಬೇಕಾದವನ್ನ ಬಹಿರಂಗಪಡಿಸಿದೆಯಲ್ಲ, ಯಾಕೆ? ನಿಮ್ಮವ್ವನ ಪಾತಿವ್ರತ್ಯವನ್ನು ನೀನು ಕಾಪಾಡೋ ಮಗನೇ ಆಗಿದ್ದಿದ್ರೆ ನೀನು ನಾನೇನೇನು ಹೇಳಿದ್ದೀನಿ ಎಲ್ಲನೂ ಬಹಿರಂಗಪಡಿಸು, ಪಡಿಸೋ ರಾಸ್ಕಲ್ ರಂಜಿತ್. ಹಾಂ, ಏನಿದೆ ನಂದು? ಕಂಡು ಹಿಡ್ದೇ ಹಿಡಿತೀವಿ ಅಂತ ಏನು ಕಂಡು ಹಿಡ್ದೆ ಹಿಡ್ತೀಯ? ಕಂಡು ಹಿಡ್ದೆ ಹಿಡ್ದೆ ಹಿಡು, ನಾನು ಕ್ರಿಮಿನಲ್ ಇದೆ ಹೇಳಿದೆಯಲ್ಲ ನೀನು. ನಾನು ಎಂದಲಾರ ಎರಡು ಸಾರಿ ಜೈಲಿಗೆ ಹೋಗಿದ್ದು ಬಂದೆ. ಆರು ಕನ್ನಡದವ್ರು ಯಾರು ಎಲ್ಲರೂ ಮಾತಾಡಿದಿರಲ್ಲ, ಏ ಅವರ ಹೇಳ್ತೀನಿ ಕೇಳು, ನನ್ನಲ್ಲಿ ನಾನು ಮಂಡ್ಯದವಳು, ಕೆಟ್ಟ ಕೆಟ್ಟ ಭಾಷೆನೇ ಬರುತ್ತೆ ನನಗೆ. ಯಾಕಂದರೆ ನಾನು ಎಲ್ಲಿ ಯಾವ ಭಾಷೆ ಉಪಯೋಗಿಸ್ಬೇಕು ಅದನ್ನೆಲ್ಲ ನಾನು ಕಲ್ತಿದ್ದೀನಿ, ಗೊತ್ತಾಯ್ತಾ? ನನ್ನನ್ನು ತೇಜೋವಧೆ ಮಾಡುವಾಗ ನಾನು ಯಾರನ್ನು ಬಿಡಲ್ಲ, ಗೊತ್ತಾಯ್ತಾ? ನಾನು ಒಳ್ಳೆ ಮಾರ್ಗದಲ್ಲಿರೋರು, ನಾನು ಒಳ್ಳೆ ಮಾರ್ಗದಲ್ಲೇ ನಡಿ ನಡ್ಸ್ಕೊ ನಡ್ಕೋತೀನಿ. ನಾನು ನಿನ್ನ ಹತ್ರ ಎಲ್ಲ ಹೇಳಿದ ಮೇಲೆ ನೀನೊಂದು ಫೋಟೋ ತೋರಿಸಲ್ಲೋ ರಂಜಿತಾ, ವೀರೇಂದ್ರ ಹೆಗ್ಗಡೆಯವರ ಫೋಟೋ ನಿನ್ನ ಮೊಬೈಲಲ್ಲಿ ನನಗೆ ತೋರಿಸ್ತಲ್ಲ, ಅದು ಎಲ್ಲಿಂದ ಬಂತು ನಿನಗೆ? ಯಾಕೆ ತೋರಿಸ್ದೆ ನೀನು? ನನಗೆ ತೋರಿಸ್ದಾಗ ನಾನು ಅದರಲ್ಲಿ ಒಂದು ವ್ಯಕ್ತಿನ ಐಡೆಂಟಿಫೈ ಮಾಡಿದೆ. ಐಡೆಂಟಿಫೈ ಮಾಡಾದ್ಮೇಲೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಿ ಆಫ್ ಮಾಡಿದ್ಮೇಲೆ ನೀನೇನು ಹೇಳ್ದೆ? ಕಾರಲ್ಲಿ ಹತ್ತು ಕೂತ್ಕೊಳ್ಳಿ ಅಂದೆ. ಕಾರಲ್ಲಿ ಹತ್ತು ಕೂತ್ಕೊಳ್ಳಿ ಅಂದಾಗ ನಾನು ಕೇಳಿದೆ, ಇಲ್ಲಪ್ಪ ನಾನು ಕಾರಲ್ಲಿ ಹತ್ತು ಕೂತ್ಕೊಳ್ಳಿಲ್ಲ. ಇಲ್ಲ ಬನ್ನಿ ಮೇಡಮ್, ನನ್ನ ತಾಯಿ ಇದ್ದಂಗಿದ್ದೀರಾ ನೀವು, ಬನ್ನಿ ಮೇಡಮ್ ಅಂತೆಲ್ಲ ನಿನ್ಗೆ ಹೋಗೋರ್ವೆಲ್ಲ ಯಾವ ಉದ್ದೇಶದಿಂದ? ಆಯಿತು. ಆಮೇಲೆ ಯಾಕಪ್ಪ ಇಷ್ಟೊಂದು ಇದು ಮಾಡ್ತಾಯಿದ್ದೆ ಅಂದಾಗ ನೀನೇನು ಹೇಳಿದೆ? ನಿಮ್ಗೇನು ಬೇಕು ಸಹಾಯ ನಾನು ಮಾಡಿಸ್ಕೊಡ್ತೀನಿ, ನೀವು ಬನ್ನಿ, ಪಾಪ ನೀವು ತುಂಬ ಕಷ್ಟದಲ್ಲಿದ್ದೀರಾ ಅಂತ ಕಾಣಿಸುತ್ತೆ, ಬನ್ನಿ ಅಂತೆಲ್ಲ ಬಲವಂತ ಮಾಡ್ದಲ್ಲ. ಏನಕ್ಕೆ ಮಾಡಿದೆ? ನಾನು ಕರ್ಕೊಂಡೋಗಿ ಎಲ್ಲರೂ ಕೊಲೆ ಮಾಡೋಕೆ ಮಾಡಿದೆ ನಾ ಮುಟ್ಟಾಳ? ಎಷ್ಟು ದುಡ್ಡು ತಗೊಂಡಿದ್ಯಾ ಏ ರಾಸ್ಕಲ್? ನಾನು ಸತ್ಯವಾದ ಸಾಕ್ಷಿನ ಹೇಳಕ್ಕೆ ಬಂದಾಗ ನೀನು ಸತ್ಯವಾಗಿದ್ದೀಯ ಅಂತ ಬಂದು ನಿನ್ನ ಹತ್ರ ನಾನು ಬೈಟ್ ಕೊಟ್ಟೆ. ನೀನು ಇಂಥ ಲುಚ್ಚ ಕೊಳಕು, ನಿನ್ನ ಹೃದಯ ಇಷ್ಟು ಕೊಳಕಾಗಿದೆ ಅಂತ ನಾನು ತಿಳ್ಕೊಂಡಿದ್ದಿದ್ರೆ ನಿನ್ನ ಯಾವುದೇ ಕಾರಣ ಕೊಡೋದು. ಏಯ್ ನನ್ನ ಚಪ್ಪಲಿಗಿಂತ ಸ ಕಡೆ ಕಂಡ್ರು ನೀವು, ನಾಚಿಕೆ ಆಗಲ್ಲ ನಿಮಗೆ? ಇಲ್ಲದ ಸಲ್ಲದೆಲ್ಲ ಬಿಡ್ತಾ ಇದ್ದೀರಲ್ಲೋ. ನಾನು ಜೈಲೋಗಿ ನಿನ್ನೂ ಸೇರಿ ಅವನು ಅವನು ಯಾವನೋ ಅವನು ನನ್ನ ಅಣ್ಣನಕ್ಕೂ ನಾಚಿಕೆ ಆಗುತ್ತೆ ಅವನನ್ನು. ಅವ್ನು ಮಾಡಿರೋ ಹಲ್ಕ ಕೆಲಸಗಳೆಲ್ಲ ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ, ನಾನು ಬಿಡ್ತೀನಿ ಅದನ್ನು. ಬಟ್ ಇಲ್ಲಿ ನೀನು ಬೊಗಳಿದೆಯಲ್ಲ, ದೊಡ್ಡ ಕ್ರಿಮಿನಲ್ಲು, ಕಥೆನೇ ಬೇರೆ ಇದೆ, ಸ್ಟೋರಿನೇ ಬೇರೆ ಇದೆ, ಇನ್ನೂ ಬೇಕಾದಷ್ಟಿದೆ, ಇಷ್ಟಕ್ಕೆ ಮುಗುದಿಲ್ಲ ಅಂತ. ಅದು ಎಷ್ಟೆಷ್ಟಿದೆ ಎಲ್ಲನೂ ತಕೊಬಾ, ಅದಕ್ಕೆಲ್ಲ ಸಾಕ್ಷಿ ಆಧಾರಗಳು ಪುರಾವೆಗಳೆಲ್ಲನೂ ತರಬೇಕು. ಬೋರ್ಡ್ ಅವನ ಹತ್ರ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಮೀಡಿಯಾ ಮುಂದೆ ಹೇಳು, ನಾನು ಯಾವ ಜೈಲಲ್ಲಿದ್ದೆ, ಎಲ್ಲಿ ಹೋಗಿದ್ದೆ, ನಾನು ಇಡ್ತೀನಿ. ನಾನು ಅವನ ಬಗ್ಗೆ ಎಲ್ಲ ಪುರಾವೆಗಳನ್ನು ಇಡ್ತೀನಿ. ನಾನು ಎಲ್ಲೆಲ್ಲಿದ್ದೆ ಅನ್ನೋದನ್ನು ಸಾಕ್ಷಿ ಸಮೇತ ಹೋಗಿ ಅಲ್ಲಲ್ಲೇ ತೋರಿಸ್ಕೊಡ್ತೀನಿ ಕಣ, ಅಲ್ಲಲ್ಲೇ ತೋರಿಸ್ಕೊಡ್ತೀನಿ. ನನ್ನನ್ನು ಇವನು ಹದ್.